ಹಾಯ್, ನಮಸ್ತೆ. ಆಯಿತು, ನಿಮ್ಮದು? ಹೇಗಿದ್ದೀರಾ? ತುಂಬ ದಿನ ಆಯಿತು ಲೈವ್. ಹೌದು, ತುಂಬ ದಿನ ಆಯಿತು ಲೈವ್ ಮಾಡಿಲ್ಲ. ಇವತ್ತು ಫ್ರೀ ಇರೋದ್ರಿಂದ ಅದಕ್ಕೆ ಬೇಗ ಬಂದೆ, 3 ಗಂಟೆಗೆ. ತುಂಬ ದಿನ ಆಯಿತು ವಿಡಿಯೋನೂ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. <laughs> ವರ್ಕ್ ಇವತ್ತು ರಜೆ. ಸಡನ್ಲಿ ವೀಕ್ಲಿ ಆಫ್ ಸಿಕ್ಕಿರೋದ್ರಿಂದ ಎಲ್ಲ ಕೆಲಸಗಳು ಇವಾಗ ಮುಗೀತು. ಮನೇಲಿದ್ದರೆ ಬಟ್ಟೆ ವಾಶ್ ಮಾಡು, ಅದನ್ನು ತೊಳೆ, ಇದನ್ನು ತೊಳೆ, ಇದೆಲ್ಲ ಮುಗೀತು ಒಂದಿನ ವೀಕ್ಲಿ ಆಫ್ ಸಿಕ್ಕರೆ. ಮತ್ತೆ ಯಾವಾಗ ಮದುವೆ ನಿಮ್ಮದು? ದೇವರು ಆಶೀರ್ವಾದ. ದೇವರು ನಮ್ಮ ಮೇಲೆ ಆಶೀರ್ವಾದ ಮಾಡಿದಾಗ, ದೇವರು ಕಣ್ ಬಿಟ್ಟಾಗ. <laughs> ಹೇಗಿದ್ದೀರಾ? ಇನ್ನೇನು ಮತ್ತೆ ಹಾಗೆ. ಕೇಳೋಕ್ ಶಾಕ್ ಆಯ್ತಾ? ಶಾಕ್ ಆಗ್ಲೇಬೇಕು ಅಂತಾನೆ ಹೇಳಿದ್ದು.
ವರ್ಕ್ ಆಯ್ತಾ ನಿಮ್ಮದು? ಊಟ ಆಯ್ತಾ ಅಂದೆ. ಊಟ ಮುಗೀತಾ? ರಂಗಸ್ವಾಮಿ, ಹಾಯ್ ಮೇಡಮ್, ಊಟ ಆಯ್ತಾ? ಆಯಿತು, ನಿಮ್ಮದು? Very good looking ma'am, thank you so much. ತುಂಬ ದಿನಗಳ ನಂತರ ಬಂದಿದ್ದೀನಿ ಲೈವ್ಗೆ. ಬಟ್ ವರ್ಕ್, ಕೆಲಸ, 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 ನೋ ಟೈಮ್. ಕೇಳಿದ್ದೀರಾ? Ninganagouda, KSP lover, okay, hi madam, hi, ಹೇಗಿದ್ದೀರಾ? ಎಲ್ಲರೂ ಹೇಗಿದ್ದೀರಾ? ನಾವು ಸೂಪರ, ನಾವು ಸೂಪರ್. ಇವತ್ತು ನೆಟ್ವರ್ಕ್ ಪ್ರಾಬ್ಲಮ್ ಇದೆಯಾ? ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವತ್ತು ನಾನು ಲೈವಿಗೆ ಬಂದುಬಿಟ್ಟಿದ್ದೀನಿ. ವಿಡಿಯೋನೂ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಎಡಿಟ್ ಮಾಡೋಕ್ಕಾಗಿಲ್ಲ. ಇವತ್ತಿಂದ ಸ್ಟಾರ್ಟ್ ಮಾಡಬೇಕು. ರಂಗಸ್ವಾಮಿ ಮ್ಯಾಮ್, ಯಾವ ಊರು ನಿಮ್ಮದು? ಶಿವಮೊಗ್ಗ. ಶಿವಮೊಗ್ಗ ಹೇಳಿದೆ ನಾನು. ನನ್ನ ಒಂದು ಇದರಲ್ಲೇ ಇದೆ ಶಿವಮೊಗ್ಗ ಅಂತ. ನಮ್ಮದು ಶಿವಮೊಗ್ಗ. ನಿಮ್ದು ಯಾವ ಊರು? ಲೈಕ್ ಮಾಡಿದ್ದೀರಾ, thank you, thank you so much. Super like Bengaluru ma'am, okay.
ಯಾರೆಲ್ಲ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ. ಸುಮಾರು ದಿನ ಆಗಿತ್ತು ಬರೋಕ್ಕಾಗಿಲ್ಲ. ಅಂದರೆ ಗಣಪತಿ ಹಬ್ಬದ ದಿನ ಬಂದಿದ್ದೆ ಲೈವು, ಅದಾದಮೇಲೆ ಬಂದಿಲ್ಲ. ಸಡನ್ಲಿ ರಜೆ ಸಿಕ್ಕಿರೋದ್ರಿಂದ ಇನ್ನೇನು ನಮ್ಮ ಸಬ್ಸ್ಕ್ರೈಬರ್ ಹತ್ರ ಮಾತಾಡೋಣ ಅಂತ. ನಾವು ಸಣ್ಣ ಪುಟ್ಟ ವರ್ಕ್ ಮಾಡೋದು, ಇನ್ನೆಂತ ಮನೆ ಕೆಲಸ. ಅದಕ್ಕೂ ವೆರಿ ಗುಡ್ ವರ್ಕ್ ಅಂತ ಕಳಿಸಿರ. Thank you. Super super super, thank you so much. ಎಲ್ಲ ಕಡೆ ಮಳೆ ಬರ್ತಾ ಇದೆ. ಸ್ವಲ್ಪ ನಾವಿರೋ ಜಾಗದಲ್ಲಿ ಕಡಿಮೆ ಆಗಿದೆ. ಈ ಮಳೆ, ವರ್ಕು, ಅದು ಇದು ಅಂದ್ಕೊಂಡು. ಮತ್ತೆ ಮ್ಯಾಮ್, ನಿಮಗೆ ಮಕ್ಕಳು ಮ್ಯಾಮ್? ನಾಲ್ಕಿದಾವೆ. Thank you. Like ಯಾರು ಮಾಡಿಲ್ವೋ ಮಾಡಿ. ನಿಂಗನಗೌಡ, ಹಾಯ್.
ಯೂಟ್ಯೂಬ್ ಅನ್ನೋದು ತುಂಬ ಟೈಮ್ ಬೇಕು ಯೂಟ್ಯೂಬ್ ಮಾಡಬೇಕು ಅಂತ ಹೇಳಿದ್ರೆ. ಕೆಲಸ ಮತ್ತು ಯೂಟ್ಯೂಬು ಎರಡೂ ಬ್ಯಾಲೆನ್ಸ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಅಂದರೆ ಬ್ಯುಸಿಯಲ್ಲಿ. ಬಟ್ ಇವತ್ತು ಒಂದಿನ ರಿಲ್ಯಾಕ್ಸ್ ಸಿಕ್ಕಿದೆ, ಹಾಗಾಗಿ ಲೈವ್ ಮಾಡೋಣ, ವಿಡಿಯೋನೂ ಹಾಕ್ತೀನಿ. ನೆಕ್ಸ್ಟ್ ನೆಕ್ಸ್ಟ್ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಡೈಲಿ ಲೈವ್ ಮಾಡಬೇಕು ಅಂತ ಅಂದ್ಕೊಳ್ತೀನಿ, ಬಟ್ ಆಗಲ್ಲ, ತುಂಬಾ ಕಷ್ಟ ಆಗಿಬಿಡುತ್ತೆ.